ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ವಾರದ ಭವಿಷ್ಯ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶ್ರಾವಣ ಮಾಸ ಹಾಗೆ ಕೃಷ್ಣ ಪಕ್ಷ, ಈ ಒಂದು ವಾರದಲ್ಲಿ ಯಾವ ರಾಶಿಯವರಿಗೆ ಶುಭ ಅಶುಭಗಳನ್ನು ನೋಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ನಾವು ನೋಡ್ತೇವೆ. ಈ ವಾರ ಯಾರಿಗೆ ಬದಲಾವಣೆಯನ್ನು ತಂದುಕೊಡುತ್ತೆ, ಯಾವ ಗ್ರಹಗಳ ಬದಲಾವಣೆ ಇದೆ, ಇವೆಲ್ಲವನ್ನು ನೋಡ್ತಕ್ಕಂಥ ಕೆಲಸ ಮಾಡೋಣ. ಕುಜ ಇಪ್ಪತ್ತೇಳನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವಾಗ್ತಿದ್ದಾನೆ. ಮಿಥ್ ಮಿಥುನ ರಾಶಿ ಕುಜನಿಗೆ ಅಷ್ಟು ಒಳ್ಳೆಯ ಪೊಟೆನ್ಷಿಯಲ್ ಏರಿಯಾ ಅಲ್ಲ. ಹಾಗೆ ಬುಧ ಸಹಿತವಾಗಿ ನೋಡಿ, ಸಿಂಹರಾಶಿಯಲ್ಲಿದ್ದ ವಕ್ರಗತಿನಾಗಿ ಹಿಮ್ಮುಖನ ಚಾಲನೆಯನ್ನು ಈ ಕಟಕ ರಾಶಿಗೆ ಪ್ರವೇಶವನ್ನು ತಗೊಂಡಿದ್ದಾನೆ. ಸಿಂಹ ರಾಶಿಯಲ್ಲಿರ್ತಕ್ಕಂಥದ್ದು ಈಗ ಹಿಮ್ಮುಖವಾಗಿ ಚಾಲನೆಯಾಗಿ ಕಟಕ ರಾಶಿಗೆ ಪ್ರವೇಶ ಆಗ್ತಿದ್ದಾನೆ. ಶುಕ್ರ ಸಹಿತವಾಗಿ ನೀಚ ಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಿದ್ದಾನೆ. ಶುಕ್ರ ಸಹಿತ ಇಪ್ಪತ್ನಾಲ್ಕನೇ ತಾರೀಕೆ, ಶುಕ್ರ ಅಂದರೆ ಇಪ್ ಇಪ್ಪತ್ನಾಲ್ಕು ಆ ತಾರೀಕಿನೊಂದು ಶುಕ್ರ ಪಥ ಅಂದರೆ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ. ಇಲ್ಲಿ ಕನ್ಯಾ ರಾಶಿಗೆ ಪ್ರವೇಶ ಆಗಿರೋದ್ರಿಂದ ಶುಕ್ರನ ತತ್ವ ಸ್ವಲ್ಪ ನೀಚ ಸ್ಥಾನ ಅಂತ ನೋಡಿದ್ವಿ. ಈ ಶುಕ್ರ ಜೊತೆಗೆ ಕೇತು ಇದೆ. ಇದೊಂದು ರೀತಿಯಾಗಿ ಈ ಏನಾಗ್ತದೆ ಅಂದರೆ ಈ ಡಿಟ್ಯಾಚ್ಮೆಂಟ್ ಅಂತ ಕರೆದ್ವಿ. ಈ ವೈವಾಹಿಕ ಜೀವನದಲ್ಲಾಗಿರ್ಬೋದು, ಹೊಸ ಮದುವೆ ವಿಚಾರಗಳಲ್ಲಾಗಿರ್ಬೋದು, ಅಥವಾ ಸಂಬಂಧಗಳಲ್ಲಿ ಏನಾದರೂ ಡಿಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಯಥಾಸ್ಥಿತವಾಗಿ ಶನಿ ವಕ್ರಸ್ಥಾನವಾಗಿ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ರಾಹುಕೇತುಗಳು ಇನ್ನೇನು ರಾಹು ಸ್ಥಾನ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ಹಾಗೆ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತವಾಗಿರತಕ್ಕಂಥದ್ದು. ಚಂದ್ರ ಮೇಷರಾಶಿಯಿಂದ ಕಟಕ ರಾಶಿವರೆಗೂ ಸಂಚಾರದ ಕಾಲ. ಇಲ್ಲಿ ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶೀರ, ಆರಿದ್ರ, ಪುನರ್ವಸು, ಪುಷ್ಯ ನಕ್ಷತ್ರಕ್ಕೆ ಕೊನೆಗೊಳ್ತಾ ಇದ್ದಾನೆ. ಇಷ್ಟು ಈ ವಾರದಲ್ಲಿ ಸಂಚಾರ ಗ್ರಹದ ಸ್ಥಿತಿಗತಿಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಒಂದು ವಿಚಾರ ನಿಮಗೆ ತಿಳಿಸ್ತೇನೆ. ವಾರದ ಭವಿಷ್ಯ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ಅನ್ನೋದಕ್ಕಿಂತ ಮೊದಲು ನೋಡಿ, ಅನೇಕ ವಿಚಾರಗಳಲ್ಲಿ ನನಗೆ ಕಾಲ್ಸ್ ಬರುತ್ತೆ. ಕೆಲವರು ನಿಧಿ ಬಗ್ಗೆ ಕೇಳ್ತಾರೆ, ಇನ್ನು ಕೆಲವರು ಗುರುಗಳೇ ಮಾಟಾ ಮಂತ್ರದಿಂದ ನನಗೆ ಒಬ್ಬರು ಮೊನ್ನೆ ಒಂದು ಹೋದ ವಾರ ಕಾಲ್ ಮಾಡಿ ಹೆಣ್ಣು ಮಗಳು ಅಳ್ತಾ ಇದ್ದಾರೆ. ಆಕೆ ಯಾರೋ ಒಬ್ಬರು ಎದುರಿಸಿದ್ದಾರೆ ಅವ್ರಿಗೆ, ಏನು ಮಾಟ ಮಂತ್ರದಿಂದ ನಿನ್ನ ಪ್ರಿಯಕರನನ್ನು ರಕ್ತಕಾರಿ ಸತ್ತೋಗಿ ಸತ್ತೋಂಗೆ ಮಾಡಿಬಿಡ್ತೀನಿ, ಹಾಗೆ ಹೀಗೆ, ಇಲ್ಲಾಂದರೆ ನಲವತ್ತು ಸಾವಿರ ದುಡ್ಡು ಕೊಟ್ಟರೆ ನಾನು ಮಾತ್ರ ಉಳಿಸ್ತೇನೆ. ಇವೆಲ್ಲ ಎಂಥ ದರಿದ್ರ ಜ್ಯೋತಿಷ್ಯವನ್ನು ನಾವು ತಗೊಂಡಿದ್ದೀವಿ. ಯಾಕೆ ನಮ್ಮ ನಾಗರಿಕರು ಇನ್ನೂ ಎಚ್ಚೆತ್ಕೊಂಡಿಲ್ಲ? ಕಂಪ್ಲೇಂಟ್ ಮಾಡಿ ನಿಜವಾಗ್ಲೂ. ಖಂಡಿತ ಯಾರು ಹಣೆ ಬರ ಬದಲಾಯಿಸೋಕ್ಕಾಗಲ್ಲ, ನಾನು ಕೂಡ ಹಣೆ ಬರ ಬದಲಾಯಿಸೋಕ್ಕಾಗಲ್ಲ. ನಿಮ್ಮ ಜಾತಕದಲ್ಲಿ ಏನಿದೆಯೋ ಇದೆಯೋ ಇಲ್ವೋ ಅದು ಕರ್ಮಫಲ, ಆಗಮ ಸಂಚಿತ ಪ್ರಾರಬ್ಧ. ಇಲ್ಲೂ ಕೂಡ ಸಮಸ್ಯೆ ಬಂತು ಅಂದ್ರೆ ನಮ್ಮಿಂದಲೂ ಸಮಸ್ಯೆ ಬರ್ತದೆ, ಆಗಲ್ಲ, ನಾವು ಹೇಳಿದ್ದು ಕೂಡ ತಪ್ಪಾಗ್ತದೆ. ನೋಡಿ ಸ್ನೇಹಿತರೆ, ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಜ್ಯೋತಿಷ್ಯದಿಂದ ಎಲ್ಲದಕ್ಕೂ ಪರಿಹಾರವಿಲ್ಲ. ಸ್ವಲ್ಪ ಯೋಚನೆ ಮಾಡಿ. ಆ ಹೋಮ, ಈ ಹವನ, ಪೂಜೆ, ಈ ರೀತಿಯಾದಂಥ ಪೂಜೆಗಳಿಂದ ನಿಮಗೆ ಬ್ಯೂಟಿಫುಲ್ಲಾಗಿ ಬರ್ತದೆ, ಈ ರೀತಿಯಾದಂಥ ವಶೀಕರಣ ಬರುತ್ತೆ, ಇದೆಲ್ಲ ಖಂಡಿತ ಇಲ್ಲರಪ್ಪ. ಸ್ವಲ್ಪ ಯೋಚನೆ ಮಾಡಿ. ನಾವು ಬದಲಾಗ್ತಕ್ಕಂಥದ್ದು ಯಾವಾಗ? ಜ್ಯೋತಿಷ್ಯ ಒಳ್ಳೇದಿದೆ, ಅದನ್ನು ನಾವು ಸನ್ಮಾರ್ಗಕ್ಕೆ ಕೊಟ್ಟರೆ ಮಾತ್ರ ಜ್ಯೋತಿಷ್ಯಕ್ಕೆ ಬೆಲೆ ಇರುತ್ತೆ. ಇನ್ನು ಕೆಲವೇ ವರ್ಷಗಳಲ್ಲಿ ಜ್ಯೋತಿಷ್ಯವನ್ನು ಯಾರು ನಂಬೋದಿಲ್ಲ. ನೂರಕ್ಕೆ ನೂರು ಭಾಗ ಹುಚ್ಚುಮುಂಡೆ ಹುಚ್ಚುಮುಂಡೆ ಮದುವೆಗೆ ಉಂಡೋನೇ ಜಾಡ ಅನ್ನಂಗಲ್ಲ ಎಲ್ಲರೂ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ. ಜ್ಯೋತಿಷ್ಯಕ್ಕೆ ತನ್ನದೇ ಆದಂಥ ವೈಭವೀಕರಣ ಇದೆ, ತನ್ನದೇ ಆದಂಥ ವೈಶಿಷ್ಟ್ಯ ಇದೆ, ವೈಭವೀಕರಣ ಅಲ್ಲ. ನೋಡಿ, ದಯಮಾಡಿ ನಿಮ್ಮೆಲ್ಲರಿಗೂ ಪ್ರೇಕ್ಷಕರಿಗೆ ಹೇಳ್ತಾ ಇದ್ದೇನೆ, ನೀವು ಯಾರು ಕೂಡ ಸರಿಯಾದಂಥ ಸನ್ಮಾರ್ಗಗಳನ್ನು ತಗೊಳ್ಳಿ. ನಿಮ್ಮ ಜಾತಕದಲ್ಲಿ ಇರಬೇಕು ಅಷ್ಟೇ. ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದಾಗಿರ್ಬೋದು, ನಿಧಿಯ ವಿಚಾರಗಳಾಗಿರ್ಬೋದು, ಯಾವುದೇ ವಿಚಾರ. ನನಗೆ ತುಂಬ ಕಾಲ್ಸ್ ಬರುತ್ತೆ, ಗುರುಗಳೇ ನಿಧಿ ಇದೆ ತಕ್ಕೊಡ್ತೀರಾ, ಗುರುಗಳೇ ನಿಧಿ ಇದೆ ತಕ್ಕೊಡ್ತಿದ್ಯಾ, ಎಲ್ಲದೂ ಕೂಡ ಹೆಂಗೆ ಸಾಧ್ಯತೆ ಇರುತ್ತೆ? ಬಹಳ ಕ್ಲಿಷ್ಟವಾದಂಥ ಪ್ರಶ್ನೆಗಳಿವೆಲ್ಲ. ಸರಿಯಾದಂಥ ಸನ್ಮಾರ್ಗವನ್ನು ತಗೋಬೇಕಾಗುತ್ತೆ. ದುಡ್ಡು ವೇಸ್ಟ್ ಮಾಡ್ಕೋಬೇಡಿ ನಿಜವಾಗ್ಲೂ. ಯಾವುದೇದೋ ಕಾರಣಕ್ಕೆ ವಶೀಕರಣ ಮತ್ತೊಂದು ಎಲ್ಲ ವಿಚಾರಗಳಿಗೆ, ಹಲವಾರು ವಿಚಾರಗಳಿಗೆ ಕೋಣ ಬಲಿ ಕೊಡ್ತೀನಿ, ಚಿರತೆ, ಏನಪ್ಪ ಇದೆಲ್ಲ ವಿಚಾರಗಳನ್ನು ನೋಡಿದ್ರೆ ಅಸಹ್ಯವಾದಂಥ ಮನೋಭಾವನ್ನೇ ಹುಟ್ಟಿಸ್ತಕ್ಕಂಥದ್ದಿರುತ್ತೆ. ಜಸ್ಟು ಏನಿದೆಯಾ ನಿಮ್ಮಲ್ಲಿ ಅಷ್ಟು ಮಾತ್ರ ಸಿಗ್ತದೆ, ಬಿಟ್ಟರೆ ಬೇರೆ ಏನೂ ಸಿಗೋದಿಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಪೂಜಾ ಪುನಸ್ಕಾರಗಳಿಂದ ಮನಃಶುದ್ಧಿ, ಶರೀರ ಶುದ್ಧಿ ಇವಾಗ್ತದೆ ಬಿಟ್ಟರೆ ಅಷ್ಟೈಶ್ವರ್ಯ ಪ್ರಾಪ್ತಿ ಇವೆಲ್ಲ ಇಲ್ಲ. ಮ್ಯಾಕ್ಸಿಮಮ್ ಮಂತ್ರಗಳನ್ನು ಹೇಳಿದ್ರೆ ಒಂದಷ್ಟು ಐವತ್ತು ರೂಪಾಯಿ ದುಡಿತಾ ಇದ್ದೀನಿ ಅಂದರೂ ಅಬ್ಬಬ್ಬ ಅಂದ್ರೆ ಒಂದು ಎಪ್ಪತ್ತೆಂಬತ್ತು ರೂಪಾಯಿ ದುಡ್ಕೋಬೋದು. For example, minimum calculation, not ಪ ಪರಿಪೂರ್ಣವಾಗಿ ಬದಲಾವಣೆಯನ್ನು ಯಾರು ತಂದುಕೊಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಕರ್ಮ ಏನಿದೆಯೋ ಅದರ ಆಧಾರ ಫಲವಾಗೇ ನೋಡಬೇಕಾಗ್ತದೆ. ದಯಮಾಡಿ ನಿಮಗೆಲ್ಲ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿದ್ದೀರೋ, ನಮ್ಮ ಚಾನಲ್ ಯಾರು ವೀಕ್ಷಣೆಯನ್ನು ಮಾಡ್ತಿದ್ರೋ, ಇಂಥ ವಿಚಾರಗಳನ್ನು ಹಂಚಿ. ಎಲ್ಲೂ ಕೂಡ ಬದಲಾವಣೆ ತರ್ತೀವಿ ಅಂತಕ್ಕಂಥವ್ರು ಇದ್ದಾರೋ ಅಲ್ಲಿ ಶತಮುಟ್ಟಾಳರು, ನೀವು ಹೋಗ್ತಕ್ಕಂಥವ್ರು ಅಂಥವ್ರು ಆಗ್ತೀರಾ. ನಿಮ್ಮಲ್ಲೂ ಕೂಡ ಎಲ್ಲಿವರೆಗೂ ಮೋಸ ಮಾಡೋರು ಇದ್ದಾರೋ, ಮೋಸಕ್ಕೋ ಮೋಸ ಮಾಡಿಸ್ಕೊಳ್ಳೋರು ಇದ್ದಾರೋ, ಮೋಸ ಮಾಡೋರು ಸಿಕ್ಕೇ ಸಿಗ್ತಾರೆ. ಅರ್ಥ ಮಾಡ್ಕೊಳ್ಳಿ. ಯಾವುದರಿಂದ ಯಾರು ಕೂಡ ಯಾರನ್ನು ಯಾರು ಏನು ಮಾಡಲಿಕ್ಕಾಗಲ್ಲ. ಪರಮಾತ್ಮನೊಂದ ಇಚ್ಛೆ ಮಾತ್ರ ಬೇಕಾಗ್ತದೆ. ಯಾರಿಂದ ಯಾರನ್ನೂ ಸಾಯಿಸಲಿಕ್ಕೆ ಮತ್ತೊಂದು ಆಗೋದಿಲ್ಲ. ನಮ್ಮ ಜಾತಕ is more important, ಅರ್ಥ ಮಾಡ್ಕೊಳ್ಳಿ. ದೇವರ ಸಂಕಲ್ಪವಷ್ಟೇ ನಿಮಗೆ ಶ್ರೀರಕ್ಷೆ ಅಂತ ನಾನು ಹೇಳ್ತೀನಿ.
ನೋಡೋಣ ಇವತ್ತಿನ ಒಂದು ಅಂದರೆ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು ತಿಳಿಸ್ಕೊಡ್ತೇನೆ. ಮೊದಲು ಮೇಷರಾಶಿಯವರ ಈ ವಾರದ ಭವಿಷ್ಯ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಈ ಮಿಥುನ ರಾಶಿ ತೃತೀಯ ಭಾವ, ತೃತೀಯ ಭಾವ ಅಂದರೆ ಧೈರ್ಯದ ಭಾವ. ಆದರೂ ಇಲ್ಲಿ ಕುಜ ಇರ್ತಕ್ಕಂಥ ಸ್ಥಾನ ಮಿಥುನ ರಾಶಿ, ಅದು ರಾಜಕುಮಾರನ ಸ್ಥಾನ ಅಂತ ನೋಡ್ತೀವಿ. ಏನು ಬುಧನನ್ನು ನಾವೇನಂತ ಮಾಡಿದ್ವಿ? ರಾಜಕುಮಾರ ಸ್ಥಾನ. ಇಲ್ಲಿ ಸೈನ್ಯಾಧಿಪತಿಯಾಗಿರ್ತಕ್ಕಂಥ ಕುಜ ರಾಜಕುಮಾರನ ಸ್ಥಾನದಲ್ಲಿದ್ದಾಗ ಅಷ್ಟು ಉತ್ತಮದ ಕಾಲವಲ್ಲ. ಸೊ ಇಲ್ಲಿ ಜೊತೆಗೆ ದ್ವಿಸ್ವಭಾವ ರಾಶಿ ಅಂತ ಕೂಡ ನೋಡಿದ್ವಿ. ಈ ಮಿಥುನ ರಾಶಿಲಿ ಕುಜನ ಒಂದು ಬದಲಾವಣೆ ಅಷ್ಟು ನಿಮ್ಮ ಪ್ರಯತ್ನ ಬಹಳಷ್ಟು ಸಾರಿ ಯಾವುದೇ ಕೆಲಸ ಕಾರ್ಯಗಳಿಗೂ ಬೇಕಾಗ್ತದೆ. ಇಲ್ಲಿ ಚಂದ್ರನ ಸ್ಥಾನವನ್ನು ನಾವು ನೋಡಿದಾಗಲೂ ಸಹಿತ ಚಂದ್ರ ಬದಲಾವಣೆಯನ್ನು ನಿಮಗೆ ತಂದುಕೊಡ್ತಕ್ಕಂಥದ್ದಿರುತ್ತೆ. ಸ್ಥಳ ಬದಲಾವಣೆ ಮೇಷರಾಶಿಯವ್ರಿಗೆ ಒಂದು ರೀತಿಯಾಗಿ ಬದಲಾವಣೆ, ಸ್ಥಳ ಆಗಿರ್ಬೋದು, ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಯಾವುದಾದ್ರೂ ಒಂದು ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚಂದ್ರ ಸಹಿತವಾಗಿ ನಿಮಗೆ ಹನ್ನೆರಡು ಒಂದು ಎರಡು ಮೂರರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥ ನಾಲ್ಕರ ಸ್ಥಾನ ಅಂತ ನೋಡಿದ್ವಿ. ನಕ್ಷತ್ರಗಳು ಸಹಿತವಾಗಿ ನೋಡೋದಾದರೆ ಇಲ್ಲಿ ಮೇಷರಾಶಿಯವರಿಗೆ ಈ ವಾರದ ಫಲಾಫಲ ಸ್ವಲ್ಪ ಮಟ್ಟಿಗೆ ಪ್ರಯತ್ನಾಧಾರಿತವಾಗಿರ್ತಕ್ಕಂಥದ್ದು ಕೂಡ ನೋಡ್ತೀವಿ. ಯಾವುದೇ ವ್ಯಾಜ್ಯಗಳಿಗೆ ಹೋಗ್ದಲೇ ಇರ್ತಕ್ಕಂಥದ್ದು ಕೂಡ ಮುಖ್ಯ ಆಗ್ತದೆ ಸ್ನೇಹಿತರೆ. ಯಾವುದೇ ತಂಟೆ ತಕರಾರು ಆ ಥರದ ಯಾವುದಕ್ಕೂ ಹೋಗ್ಲಿಕ್ಕೆ ಬೇಡಿ. ಯಾರ್ಯಾರು ಮೇಷರಾಶಿಯಲ್ಲಿದ್ದರೋ ಸಂಧಾನದ ಮೂಲಕ ಬಗೆಹರಿಸ್ಕೊಳ್ತಕ್ಕಂಥದ್ದು ಮುಖ್ಯ. ನಿಮ್ಮ ಧನಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತ ನೀಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಶುಭ ಕಾರ್ಯಗಳಿಗೆ ಅಷ್ಟು ಒಳ್ಳೆಯದಿಲ್ಲ ಮೇಷರಾಶಿಯವ್ರಿಗೆ. ಬಿಸ್ನೆಸ್ಸು ಕೂಡ ಸ್ವಲ್ಪ ಡಲ್ ಆಗ್ತಕ್ಕಂಥದ್ದಿರುತ್ತೆ. ಕೆಲಸ ಕಾರ್ಯಗಳು ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಮೇಷರಾಶಿಯವ್ರಿಗೆ ಬರ್ತದೆ. ಸಾಧ್ಯವಾದಷ್ಟು ಮೇಷರಾಶಿಯವರು ಬಂಡವಾಳ ರಹಿತವಾಗಿರ್ತಕ್ಕಂಥ ಬಿಸ್ನೆಸ್, ಬಂಡವಾಳ ರಹಿತವಾಗಿರ್ತಕ್ಕಂಥ ಕಾರ್ಯಗಳು ಮಾತ್ರ ನಿಮಗೆ ಸಿದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರು ತುಂಬ ಹೆವಿ ಇನ್ವೆಸ್ಟ್ಮೆಂಟ್ ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಇಲ್ಲಿ ಸ್ವಲ್ಪ ನಿಷಿದ್ಧವಾಗಿ ನಾವು ನೋಡ್ಬೋದು. ಯಾರ್ಯಾರು ಮೇಷರಾಶಿಯಲ್ಲಿದ್ದಿರೋ ಪ್ರಯತ್ನ ಅಷ್ಟೇ ಈ ವಾರದ ನಿಮ್ಮ ತತ್ವ. ಈ ಪ್ರಯತ್ನದ ಮೂಲಕ ಮಾತ್ರ ಗೆಲುವು ಸಾಧ್ಯತೆ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಮೇಷರಾಶಿಯವರು ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು. ಓಂ ಅಮ್ಮಂಗಾರಕಾಯ ನಮಃ, ಓಂ ಅಮ್ಮಂಗಾರಕಾಯ ನಮಃ ಈ ಮಂತ್ರವನ್ನು ಸಾಧ್ಯವಾದಷ್ಟು ಪಠನೆ ಮಾಡಿ ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಫಲಾಫಲ ನೋಡ್ಕೊಂಬರೋಣ. ವೃಷಭ ರಾಶಿಯವರಿಗೆ ಹಣಕಾಸಿನ ಸಮಸ್ಯೆ ಕಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತಾ ಇದೆ ಈ ವಾರ. ವೃಷಭ ರಾಶಿಯವ್ರಿಗೆ ಈ ಪ್ರಾಡಕ್ಟ್ ಡೆವಲಪ್ಮೆಂಟ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಆ ಕೆಲಸದಲ್ಲೂ ಕೂಡ ಒತ್ತಡದ ಮನೋ ಒತ್ತಡದ ಒಂದು ಕಾಲ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸುತ್ತೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದಿರೋ ಸ್ವಲ್ಪ ಮೋರ್ ವರ್ಕ್ ಹಾರ್ಡ್ ಮಾಡಬೇಕಾಗ್ತದೆ. Hard work is more important. ಕೆಲಸದಲ್ಲೂ ಕೂಡ ಸ್ವಲ್ಪ ಫ್ಲಕ್ಚುಯೇಟಿಂಗ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರಗಳಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ತೋರಿಸ್ತಾ ಇದೆ. ವೃಷಭ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರೀತಿ ಪಾತ್ರರಿಂದ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲೂ ಕೂಡ ಸೆಕ್ಯೂರಿಟಿ ಫೀಲ್ ಇರೋದಿಲ್ಲ, ನೋಡ್ಕೊಳ್ಳಿ. ಬೇಕಾದರೆ ಯಾರ್ಯಾರು ವೃಷಭ ರಾಶಿಯಲ್ಲಿದ್ದಿರೋ ನಿಮ್ಮ ಕೆಲಸಗಳು ಕೂಡ ಕೂಡ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸರಿಯಾದಂಥ ಕೆಲಸಗಳಲ್ಲಿ ಕಾರ್ಯಗಳಿರಲ್ಲ. ವಿದ್ಯಾರ್ಥಿಗಳಿಗೂ ಕೂಡ ಕೊಂಚ ಹಿನ್ನಡೆಯಾಗಿರ್ತಕ್ಕಂಥ ಸಾಧ್ಯತೆ ವೃಷಭ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆಯ ಕಾಲ ವೃಷಭ ರಾಶಿಯವರಿಗೆ ಈ ವಾರ. ಯಾವುದೇ ಕಾರಣಕ್ಕೂ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಆದರೆ ಪ್ರೀತಿ ಪಾತ್ರ ನಾನೀಗಾಗಲೇ ಹೇಳಿದಾಗೆ ಅದನ್ನು ಕೂಡ ಯಾವುದೇ ಮನಸ್ತಾಪಗಳು ಬಂದರೆ ಜಸ್ಟ್ ಶಟ್ your mouth ಅಷ್ಟೇ. ಯಾವುದೇ ಮಾತುಕತೆ ಮುಂದುವರ್ಸೋದು ಬೇಡ ಈ ಒಂದು ಸಮಯದಲ್ಲಿ. ಯಾವುದೇ ಕಾರಣಕ್ಕೂ ಕೂಡ ಆ ಥರದ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಸ್ವಲ್ಪ ಶಾಂತ ರೀತಿಯಿಂದ ಇದ್ದು ದುರ್ಗಾರಾಧನೆಯನ್ನು ವೃಷಭ ರಾಶಿಯವ್ರು ಮಾಡಿಕೊಂಡ್ರೆ ಈ ವಾರ ಸ್ವಲ್ಪ ಉತ್ತಮವಾಗಿರ್ತದೆ. ಇಲ್ಲಾಂದರೆ ಎಲ್ಲದೂ ತಲೆ ಮೇಲೆ ಎಳ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಮಿಥುನ ರಾಶಿ, ಮಿಥುನ ರಾಶಿ ಈ ವಾರದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ತಮ್ಮ ಕಾರ್ಯ ಅಂತ ನೋಡಿದ್ವಿ, ನಿಮ್ಮ ಪ್ರಯತ್ನಕ್ಕೆ ಸೋಲಾಗ್ತಕ್ಕಂಥದ್ದಿರುತ್ತೆ. ಆ ಪ್ರಯತ್ನವನ್ನು ಮಾಡ್ತೀರಿ, ಇದರಿಂದ ಏನಾದರೂ ಫಲಾಫಲಗಳಿದೆಯಾ, ಹೇಗೆ ಈ ವಾರದಲ್ಲಿ ನಾನು ಮಾಡಬಹುದಾ, ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತದೆ ಮ್ಯಾಕ್ಸಿಮಮ್. ಯಾಕೆಂದರೆ ಹಿನ್ನಡೆ ಇದ್ದಾಗ ನೀವು ಆಲೋಚನೆಯನ್ನು ಮಾಡ್ತೀರಾ, ಆಲೋಚನೆಯನ್ನು ಮಾಡಿ ಸರಿ ತಪ್ಪುಗಳನ್ನು ನಿರ್ಧಾರ ತಗೊಳ್ತಕ್ಕಂಥ ವಾರ ನಿಮಗೆ. ಈ ವಾರ ನೀವು ಸರಿಯಾದಂಥ ನಿರ್ಣಯಗಳನ್ನು ಹಣಕಾಸು ವಿಚಾರ, ಫ್ಯಾಮಿಲಿಯ ವಿಚಾರದಲ್ಲಿ ತಗೊಂಡ್ರೆ ಮಾತ್ರ ಅಭಿವೃದ್ಧಿ ಸಾಧ್ಯತೆ ಇರ್ತದೆ. ಕುಜ ನಿಮ್ಮೊಟ್ಟಿಗಿದ್ದಾನೆ, ಕೋಪದಿಂದ ಅನರ್ಥಗಳು ಬರ್ತದೆ ಇಲ್ಲ ಅಂದರೆ. ಯಾಕೆಂದರೆ ನೋಡಿ, ವೃಷಭ ಮೇಷರ ವೃಷಭ ರಾಶಿಯಲ್ಲಿರ್ತಕ್ಕಂಥ ಕುಜ ಮಿಥುನದಲ್ಲಿದ್ದಾಗ ಆವೇಶಗಳಿಂದ ಆಪತ್ತುಗಳು ಬರ್ತದೆ. ಸ್ವಲ್ಪ ಎಚ್ಚರಿಕೆ. ಹಣಕಾಸು ವಿಚಾರ ಆಗಿರ್ಬೋದು, ಫ್ಯಾಮಿಲಿಯ ವಿಚಾರ ಆಗಿರ್ಬೋದು, ಹಾಗೆ ಬಿಸ್ನೆಸ್ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಯಾವುದೇ ಕಾರಣಕ್ಕೂ ಸಹಿತ ಸ್ವಲ್ಪ ನಿಮ್ಮ ವಾಹನ ವಿಚಾರವಾಗಿ ಎಚ್ಚರಿಕೆ ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕೆಲಸದಲ್ಲಿ ಕೂಡ ಅಷ್ಟೇ, ಅಹಂ ಇಟ್ಕೊಂಡೆ ವಿಪರೀತ ಕೋಪವನ್ನು ಮಾಡಿಕೊಂಡು ಸಮಸ್ಯೆಯನ್ನು ಮಾಡ್ಕೊಳ್ಳೋದು ಬೇಡ. ಸಾಧ್ಯವಾದಷ್ಟು ಸಾತ್ವಿಕವಾಗಿದ್ದು, ಆದಷ್ಟು ಸಾತ್ವಿಕವಾಗಿದ್ದು ಈ ವಾರವನ್ನು ನೀವು ಕಳೀತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾವುದೇ ಆದಂಥ ದುಡುಕಿನ ನಿರ್ಧಾರ ಮಿಥುನ ರಾಶಿಯವ್ರಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳನ್ನು ಕೊಡೋದಿಲ್ಲ. ಇಲ್ಲಿ ನೋಡಿ, ನಿಮ್ಮ ಹನ್ನೆರಡರ ಅಧಿಪತಿಯ ಹಾಗೆ ಪಂಚಮಾಧಿಪತಿ ಸಹಿತವಾಗಿ ಚತುರ್ಥ ಭಾವದಲ್ಲಿ ನೀಚ ಸ್ಥಾನ. ವೆಹಿಕಲ್ಲಿಂದ ಖರ್ಚುಗಳು ಜಾಸ್ತಿ ಆಗ್ಬೋದು.
ಮನೆಯ ವಿಚಾರದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಡಿಟ್ಯಾಚ್ಮೆಂಟ್ ಫ್ಯಾಮಿಲಿಯ ವಿಚಾರದಲ್ಲಿ ಇವೆಲ್ಲ ಬರ್ತದೆ. ಮಿಥುನ ರಾಶಿಯವರು ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ದುರ್ಗಾ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗುರುಗಳೇ, ನನಗೆ ಅವೆಲ್ಲ ಇಂಟ್ರೆಸ್ಟ್ ಇಲ್ಲ ಗುರುಗಳೇ, ನೀವು ಅವೆಲ್ಲ ಹೇಳಬೇಡಿ ನನಗೆ, ಯಾವುದೇ ಆದಂಥ ದೇವರ ಪುನಸ್ಕಾರ ಮತ್ತೊಂದಿಲ್ಲ. ಅಟ್ಲೀಸ್ಟ್ ಒಂದು ನಿಮಗೆ ಸಾಧ್ಯವಾದರೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಳ್ಳಿ, ಧಾರ್ಮಿಕ ಕೆಲಸಗಳಿಗೆ ಮಾತ್ರ ಪ್ರೇರೇಪಿತರಾಗಿ, ಇಷ್ಟೇ. ಹಾಗೆ ಕಟಕರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ ನೋಡಿ. ಕಟಕರಾಶಿಯವ್ರಿಗೂ ಸಹಿತ ಬುಧನ ಒಂದು ಹಿನ್ನಡೆಯ ಪ್ರಭಾವದಿಂದ ಸ್ವಲ್ಪ ನಿಮಗೆ ಈ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ತದೆ. ಈ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಸ್ವಲ್ಪ ಯಾವ ಕಾ ಯಾವ ಕಾರ್ಯಗಳು ಶುಭವನ್ನು ತರ್ತಂದರೆ ಯಾವ ಕಾರ್ಯಗಳಲ್ಲಿ ಪ್ರಗತಿಯನ್ನು ಸಾಧಿಸಬಹುದು ಅಂತಕ್ಕಂಥ ಮನೋಧರ್ಮ ಜಾಸ್ತಿ ಆಗ್ತದೆ. ಆದರೂ ಒಂದು ರೀತಿಯಾಗಿ ನಿಮಗೆ ನಿಮ್ಮ ಆಲೋಚನಾ ಶಕ್ತಿ ಹಾಗೆ ನಿಮ್ಮ ಒಂದು ಬುದ್ಧಿವಂತಿಕಾ ಶಕ್ತಿಯಿಂದ ಮಾತ್ರ ಎಲ್ಲವನ್ನ ಜಯವನ್ನು ಸಾಧಿಸ್ತಕ್ಕಂಥ ವಾರ. ಮ್ಯಾಕ್ಸಿಮಮ್ ಇಲ್ಲಿ ನಾವು ಚಂದ್ರನ ಸ್ಥಾನವನ್ನು ನೋಡಿದ್ರೂ ಹತ್ತು ಹನ್ನೊಂದು ಹನ್ನೆರಡು ಒಂದರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇವೆಲ್ಲ ನಿಮಗೆ ಶುಭವನ್ನು ತರ್ತಕ್ಕಂಥ ಒಂದು ಇಂಡಿಕೇಶನ್ ಕಟಕ ರಾಶಿಯವರಿಗೆ ತೋರಿಸ್ತದೆ. ಇಷ್ಟು ದಿವಸ ಕಟ್ಸಾಯಿತು ಗುರುಗಳೇ, ಅಷ್ಟಮ ಶನಿ ಹತ್ತೊಂದು ಇದು ಅದು ಇದು ಕಾಟಗಳಿತ್ತು ಗುರುಗಳೇ. ಆದರೆ ಕಟಕ ರಾಶಿಯವರಿಗೆ ಈ ಒಂದು ವಾರ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಒಂದಷ್ಟು ದುಷ್ಟು ಕಾ ದುಡ್ಡು ಕಾಸಿನ ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಕುಟುಂಬದಲ್ಲಿ ಹೆಚ್ಚು ಪ್ರಿಯಾರಿಟಿಯನ್ನು ಕೊಡ್ತಕ್ಕಂಥ ವಾರ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಪ್ರೈಮರಿ ಹಂತದ ವಿದ್ಯಾರ್ಥಿಗಳಿಗೆ ಒಂದು ರೀತಿಯಾಗಿ ನಿಮ್ಮ ಬುದ್ಧಿ ಬದಲಾವಣೆಯ ಕಾಲ. ಚೆನ್ನಾಗಿ ಎಜುಕೇಷನ್ ಏನು ಈ ವಾರ ನಮ್ಮ ಮಗನಲ್ಲಿ ಟೆಸ್ಟ್ ಮತ್ತೊಂದಿತ್ತು, ಅದರಲ್ಲಿ ಜಾಸ್ತಿ ತಗ್ತಾ ಮ್ಯಾಕ್ಸಿಮಮ್ ಈ ಒಂದು ಶುಭ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತ ನಿಮ್ಮ ಬುದ್ಧಿ ಶಕ್ತಿಯ ಮೇಲೆ ನೀವು ಅವಲಂಬಿತರಾದರೆ ಮಾತ್ರ ಈ ವಾರ ಶುಭವನ್ನು ಕೊಡುತ್ತೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ, ರಾಶಿ ಅಧಿಪತಿ ರಾಶಿಯಲ್ಲೇ ಇದ್ದಾನೆ. ಒಂದು ರೀತಿಯಾಗಿ ರಾಜತತ್ವದ ಯೋಗ, ಆದರೂ ಅಹಮ್ಮಿಂದ ಕಾರ್ಯಗಳಲ್ಲಿ ವಿಳಂಬತೆ ತೋರಿಸ್ಬೋದು. ಡಿಟ್ಯಾಚ್ಮೆಂಟ್ ಎರಡರ ಸ್ಥಾನದಲ್ಲಿ ಕೇತು ಶುಕ್ರರಿದ್ದಾರೆ. ಇಲ್ಲಿ ನಿಮ್ಮ ಹಣಕಾಸಿನ ವಿಚಾರ ಅಥವಾ ನಿಮ್ಮ ವೈಭೋಗ ಅಥವಾ ನಿಮ್ಮ ಹೆಂಡತಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗ್ತದೆ. ಸಾಂಸಾರಿಕ ಜೀವನ ಎರಡರ ಸ್ಥಾನ ನೀಚ ಸ್ಥಾನದಲ್ಲಿ ಶುಕ್ರ, ಫ್ಯಾಮಿಲಿಯ ವಿಚಾರದಲ್ಲಿ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ಅಥವಾ ನಿಮ್ಮ ಸಂಗಾತಿ ಸ್ವಲ್ಪ ದೂರ ಇರಬೇಕು, ಸು ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಈ ವಿಚಾರವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ಆರಿದ್ರಾ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಚಂದ್ರ ಇಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನಿಮ್ಮ ಅಹಂ ಬಗ್ಗೆ, ನಿಮ್ಮ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸುಮ್ಮನೆ ನಿಮ್ಮ ಬಂಧು ಬಾಂಧವರುಗಳು ಅಪವಾದಗಳನ್ನು ಹೊತ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ. ಆದರೂ ಒಂದು ರೀತಿಯಾಗಿ ಹುಂಬು ಧೈರ್ಯವಿರೋದ್ರಿಂದ ಮ್ಯಾನೇಜ್ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಶುಭ ಅಂತ ನಾವು ನೋಡ್ತೇವೆ. ಹಾಗೆ ಸ್ನೇಹಿತರೆ, ಕನ್ಯಾ ರಾಶಿಯವರ ಈ ವಾರದ ಫಲಾಫಲ. ಕನ್ಯಾ ರಾಶಿಯವರಿಗೆ ನೋಡಿ, ಶುಕ್ರ ನೀಚ ಸ್ಥಾನ, ಈ ಒಂದು ರೀತಿಯಾಗಿ ನೀಚ ಭಂಗರಾಜ ಯೋಗ ಅಂತ ಕೂಡ ನೋಡಿದ್ವಿ. ಎರಡು ಮತ್ತು ಒಂಬತ್ತರ ಅಧಿಪತಿ ಒಂದರ ಭಾವದಲ್ಲಿದ್ದಾನೆ, ಕೇತು ಒಟ್ಟಿಗಿರೋದ್ರಿಂದ ಏನು ಆ ಲಕ್ಸುರಿ ಒಂದು ಸ್ಥಾನಗಳಿಗೆ, ಅಂದರೆ ಒಂದು ಏನೋ ಒಂದು ಲಕ್ಸುರಿ ಆಗಿರ್ತಕ್ಕಂಥ ಆ ಒಂದು ಮೇಂಟೆನೆನ್ಸ್ ಮಾಡ್ತಾ ಇದ್ದೆ, ಆ ಒಂದು ಕಾರ್ಯಗಳಲ್ಲಿ ಸ್ವಲ್ಪ ಆಸಕ್ತಿ ನಿರಾಸಕ್ತಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಇಲ್ಲಿ ಚಂದ್ರನ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಎಂಟು ಒಂಬತ್ತು ಹತ್ತು ಹನ್ನೊಂದರ ಸ್ಥಾನದಲ್ಲಿ ಚಂದ್ರನ ಸಂಚಾರ, ನಕ್ಷತ್ರ ಸಂಚಾರ ಕೂಡ ನೋಡಿದ್ರೆ ಕನ್ಯಾ ರಾಶಿಯವರಿಗೆ ಇಷ್ಟು ದಿನ ಲಾಸ್ ಅಂತ ಕೂಡ ಇತ್ತು. ಈಗ ಕೊಂಚ ನಿಮ್ಮ ಬುಧನ ಇನ್ಮುಖ ಚಾಲನೆಯಿಂದ ಮತ್ತೆ ಏನೋ ಒಂದು ರೀತಿಯಾದಂಥ ಹೊಸತನ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಕನ್ಯಾ ರಾಶಿ ಸಾಧ್ಯವಾದಷ್ಟು ನಿಮ್ಮ ಬಗ್ಗೆ ನೀವು ಆಲೋಚನೆ ಮೊ ಬಹಳ ಮುಖ್ಯ ಆಗುತ್ತೆ. ಏನೋ ಮಾಡಬೇಕು ಕೆಲಸ, ಏನೋ ಮಾಡಿದೆ ಅಂತಕ್ಕಂಥದ್ದಿಲ್ಲ, ಸರಿಯಾದಂಥ ಪರಿಜ್ಞಾನವನ್ನು ಇಟ್ಕೊಂಡು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸನ್ನಿವೇಶ ಇದೆ. ಅದೇ ಎರಡರ ಅಧಿಪತಿ ನೀಚ ಸ್ಥಾನದಲ್ಲಿದ್ದಾನೆ. ಹಣ ಸಹಿತವಾಗಿ ನೀವು ಬುದ್ಧಿವಂತಿಕೆಯಿಂದ ನೀವು ಅಳವಡಿಕೆ ಮಾಡಿಕೊಂಡು ಖರ್ಚು ಪ್ರಮಾಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಎಲ್ಲ ಮಾಡಬೇಕಾಗತ್ತೆ. ಕೆಲಸದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಶ್ರಮ ಬಹಳ ಮುಖ್ಯ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರಿಗೆ ಸರಳ ಟಿಪ್ಸ್ ಈ ವಾರ ನಾನು ಕೊಡ್ತಕ್ಕಂಥದ್ದು, ಶುಭ್ರ ಬಟ್ಟೆಗಳನ್ನು ಹಾಕ್ಕೊಳ್ಳಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಈ ವಾರ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಪ್ರಯಾಣಗಳು ದೂರ ಪ್ರಯಾಣ ಇದ್ದಕ್ಕಿದ್ದಾಗ್ತದೆ, ಅದರಲ್ಲೂ ಕೂಡ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ವಾರ ಸ್ವಲ್ಪ ನಷ್ಟದ ವಾರ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ನಿಮಗೆ ಲಾಭ ಎಲ್ಲ ದುಡಿತೀರಾ, ಚೆನ್ನಾಗಿ ಇದನ್ನು ಮಾಡ್ತೀರಾ, ಎಲ್ಲ ವಿಚಾರಗಳನ್ನು ಮಾಡ್ತೀರಾ, ಆದರೂ ಸಹಿತ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖರ್ಚುಗಳ ಪ್ರಮಾಣ ತುಲಾರಾಶಿಯವ್ರಿಗಾಗ್ತದೆ. ಸಂಬಂಧಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಎರಡರ ಅಧಿಪತಿ ಒಂಬತ್ತು, ಸ್ವಲ್ಪ ಮಟ್ಟಿಗೆ ಏನಾದರೂ ನೀವು ಸಂಬಂಧಗಳಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಮಾಡಿಕೊಂಡ್ರೆ ದೂರ ದೂರ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಆದಷ್ಟು ಶುಭವನ್ನು ನಾವು ನೋಡ್ತೇವೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಮೊಸರು ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ದುರ್ಗಾರಾಧನೆ ಮಾಡಿ, ದುರ್ಗಾ ತತ್ವ ಅಂದರೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ.
ನೋಡಿ, ವೃಶ್ಚಿಕ ರಾಶಿಯವರಿಗೆ ರಾಶಿಯಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಎಚ್ಚರಿಕೆಯ ಕಾಲ, ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಹಾಗೆ ಆರರ ಅಧಿಪತಿ ಎಂಟರಲ್ಲಿ ಒಂದು ರೀತಿಯಾಗಿ ವಿಪರೀತವಾಗಿರ್ತಕ್ಕಂಥ ರಾಜಯೋಗ ಅಂತ ನೋಡಿದ್ವಿ. ವಿಪರೀತ ರಾಜಯೋಗ ಆರೋಗ್ಯದಲ್ಲಿ ಸಮಸ್ಯೆ ಬರೋದು ಬೇಡ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ಳಿ. ಬಾಸ್ ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಇನ್ನು ಮಿಕ್ಕ ವಿಚಾರ ಅದೃಷ್ಟ ಇರುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನ, ನಿಮ್ಮ ರಾಜಕೀಯ ವೈಭೋಗ ಮತ್ತು ಹೆಸರು ಕೀರ್ತಿ ಸಂಪಾದನೆ ಇವೆಲ್ಲ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಕ್ಕಂಥದ್ದು ನಾವು ನೋಡ್ತೀವಿ. ಒಂದು ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ನೀವು ನಿಮ್ಮ ಸಮಾಧಾನದ ಮಾತುಕತೆಗಳಿಂದ ಇಡೀ ವಾರವನ್ನು ಉಲ್ಲಾಸದಾಯಕವಾಗಿ ಮಾಡ್ಕೋಬೇಕಾಗ್ತದೆ. ಯಾವುದೇ ವಿಚಾರಗಳನ್ನು ತಗೊಳ್ಳಿ, ಅಭಿವೃದ್ಧಿ ತುಂಬ ಜಾಸ್ತಿ ಇರುತ್ತೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹನ್ನೆರಡರ ಅಧಿಪತಿ ಹನ್ನೊಂದರ ಭಾವದಲ್ಲಿ ನೀಚನಾಗಿದ್ದರೂ ಸಹಿತ ಒಂದಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತಕ್ಕಂಥದ್ದು ನಾವು ನೋಡ್ತೀವಿ. ಮದುವೆ ವಿಚಾರ ಮತ್ತೊಂದು ಎಲ್ಲ ವಿಚಾರಗಳಲ್ಲೂ ನಿಮಗೆ ಶುಭ ತರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಮ್ಯಾಕ್ಸಿಮಮ್ ಲಾಭದಲ್ಲಿ ಸಣ್ಣ ಪುಟ್ಟ ಕೊರತೆಗಳಾಗ್ಬೋದ್ರು, ಆದರೆ ವಿಪರೀತ ರಾಜಯೋಗದಿಂದ ನಿಮಗೆ ಅದೃಷ್ಟ ಬರುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರುತ್ತೆ? ಕುಜ ನಿಮ್ಮೊಟ್ಟಿಗಿದ್ದ, ಅಂದರೆ ಕುಜ ಗುರುನೊಟ್ಟಿಗಿದ್ದ, ಈಗ ಬದಲಾವಣೆಯನ್ನು ತರ್ತದೆ. ಏಳರ ಸ್ಥಾನ, ಏಳರ ಸ್ಥಾನಕ್ಕೆ ಕುಜ ಹೋಗಿರೋದ್ರಿಂದ ಸಾಂಸಾರಿಕ ಜೀವನ, ವ್ಯಾಪಾರ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ವ್ಯಾಪಾರ ಅಭಿವೃದ್ಧಿ ಬರುತ್ತೆ. ಅದೇ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಬರದ ಹಾಗೆ ನೋಡ್ಕೋಬೇಕು. ಹಾಗೆ ನೀವು ಈ ವಾರ ಏನಾದರೂ ವಿಶೇಷವಾಗಿ ಸೈಟು ಮತ್ತು ವಾಹನ ಖರೀದಿ ಯೋಗ ಬೇಕು ಅಂತಕ್ಕಂಥವ್ರು ಸ್ವಲ್ಪ ಮುಂಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಸ್ನೇಹಿತರೆ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸಾಧ್ಯತೆ ಧನುರಾಶಿಯವ್ರಿಗಿರುತ್ತೆ. ಒಂಬತ್ತರ ಅಧಿಪತಿ ಒಂಬತ್ತರಲ್ಲಿದ್ದಾಗೆ ಭಾಗ್ಯದಲ್ಲಿ ಸ್ವಲ್ಪ ನಷ್ಟ ಬರ್ತಕ್ಕಂಥ ಸಾಧ್ಯತೆ ಇದೆ. ಒಂಬತ್ತರ ಅಧಿಪತಿ ಒಂಬತ್ತರಲ್ಲಿ ಒಂದು ರೀತಿಯಾಗಿ ಭಾಗ್ಯೋದಯದ ಕಾಲ, ಆದರೆ ಕಾರಕೋ ಭಾವನಾಶಾಯ. ಹಾಗೆ ಒಂಬತ್ತರ ಸ್ಥಾನಕ್ಕೆ ಒಂಬತ್ತರೇ ಸೂರ್ಯವಿದ್ದಾಗಲೂ ಸಹಿತ ನೀವು ಅವಕಾಶಗಳಿಂದ ವಂಚಿತರಾಗ್ತೀರಾ. ಸೋಂಬೇರಿತನ ಜಾಸ್ತಿ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕು. ಸಪ್ತಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ರೀಎಂಟ್ರಿ ವಾಪಸ್ ಬಂದಿದ್ದಾನೆ. ಚೂರು ಸಾಂಸಾರಿಕ ಜೀವನದಲ್ಲೂ ಭಿನ್ನಾಭಿಪ್ರಾಯ ಈ ವಾರ ಅಷ್ಟು ಉತ್ತಮವಲ್ಲ ಧನುರಾಶಿಯವ್ರಿಗೆ. ಯಾವುದೇ ವ್ಯಾಜ್ಯಗಳು ಬೇಡ, ಯಾವುದೇ ಸಾರ್ವಜನಿಕವಾಗಿರ್ತಕ್ಕಂಥ ಮಾತುಕತೆಗಳು ಬೇಡ. ಇಲ್ಲಿ ಸಮಾಧಾನಕರವಾಗಿದ್ದು ಮಾತ್ರ ನಿಮ್ಮ ಕೆಲಸವನ್ನು ಸರಿ ಮಾಡ್ಕೋಬೇಕು. ಅದೇ ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಲ್ಲಿ ನೀಚ, ಕೆಲಸ ಕಾರ್ಯಗಳು ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ, ಶುಭ ಆಗ್ತದೆ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡಿಕೊಂಡ್ರೆ ಶುಭ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದಿರುತ್ತೆ ನೋಡಿ. ಮಕರ ರಾಶಿಯವರಿಗೆ ಈ ವಾರ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ, ಹಾಗೆ ಕುಜ ಸಹಿತವಾಗಿ ಬದಲಾವಣೆಯನ್ನು ತಗೊಂಡಿದ್ದಾನೆ. ಕುಜ ಬದಲಾವಣೆ ನಿಮಗೆ ಆರರ ಸ್ಥಾನ ಒಂದು ರೀತಿಯಾಗಿ ಈಗ ಯಾರ್ಯಾರು ಈ ಮಕರ ರಾಶಿಯಲ್ಲಿದ್ದೀರೋ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ವಿಪರೀತ ರಾಜಯೋಗದ ಕಾಲ. ಮೆಲಗಿ ಕೆಲಸ ಕಾರ್ಯಗಳು ಹುಮ್ಮಸ್ಸಿನಿಂದ ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಪೆಂಡಿಂಗ್ ಇತ್ತಕ್ಕಂಥ ಕೆಲಸ ಕೆಲಸ ಇಲ್ಲ ಗುರುಗಳೇ ಮಕರ ರಾಶಿಯವ್ರ ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಮಕರ ರಾಶಿಯವ್ರಿಗೆ ಈ ವಾರ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೂಡ ನೀವು ಯಾವುದೇ ಬಂದಿರತಕ್ಕಂಥ ಶುಭ ಯಾವುದೇ ಕೆಲಸ ಕಾರ್ಯಗಳು ಬಂದಿದೆ ಆ ಥರದ ಬಂದಾಗ ನೀವು ಸಾಧ್ಯವಾದಷ್ಟು ಕಡಿಮೆ ಸಂಬಳ ಮತ್ತೊಂದು ಯಾವುದೋ ಇದೆಯೋ ಅದನ್ನು ಒಬೇ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ಪ್ರಯತ್ನದ ಮೇರೆಗೆ ಶುಭ ಫಲ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ನೋಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಮಕರ ರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಬಾರಿ ನಿಮಗೂ ಸಹಿತ ಈ ವಿದ್ಯಾರ್ಥಿಗಳಲ್ಲಿ ಭಿನ್ನಾಭಿಪ್ರಾಯಗಳು ಅಂದರೆ ಸ್ವಲ್ಪ ಮಟ್ಟಿಗೆ ಮಾರ್ಕ್ಸ್ ಕಡಿಮೆ ಬರ್ತಕ್ಕಂಥದ್ದು, ಮರ್ತೋಗ್ತಕ್ಕಂಥ ಸನ್ನಿವೇಶಗಳು ಈ ರೀತಿಯಾದಂಥ ಕಾಡ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದಿರೋ ವಿಶೇಷವಾಗಿ ನಾನು ಹೇಳ್ತಕ್ಕಂಥದ್ದು, ನಿಮಗೆ ಏನಾದರೂ ಲೋನ್ ಸ್ಯಾ ಲೋನ್ ಮೂಲಕ ಬೇಕು ಅಂದರೆ ಲೋನ್ ಮನೆ ಕಟ್ ತಗೊಳ್ತಿದ್ದೀನಿ, ಮನೆ ಖರೀದಿ ಮಾಡ್ತಕ್ಕಂತಿದ್ದೀನಿ, ಅವ್ರಿಗೆ ಆದಷ್ಟು ಶೀಘ್ರವಾಗಿ ಲೋನಿನ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಮನೆ ಖರೀದಿ ಯೋಗ ಪ್ರಾಪ್ತಿ ವಾರದಲ್ಲಿ ಜಾಸ್ತಿ ಇದೆ. ಯಾರ್ಯಾರು ಆ ಥರ ಪ್ಲ್ಯಾನ್ ಇಟ್ಕೊಂಡಿದ್ದೀರೋ, ಮನೆ ಪ್ಲ್ಯಾನ್ ಮಾಡ್ಕೋಬೇಕು, ಮತ್ತೊಂದು ಮಾಡ್ಕೋಬೇಕು, ಖರೀದಿ ಮಾಡ್ಕೋಬೇಕು ಅನ್ನಕ್ಕಂಥವ್ರಿಗೆ ಶುಭದ ಕಾಲ ಈ ವಾರ ಕೂಡ ನಾವು ನೋಡ್ಬೋದು. ಎಕ್ಸಲೆಂಟ್ ವಾರ ಆ ವಿಚಾರದಲ್ಲಿ. ಹಾಗೆ ವೆಹಿಕಲ್ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಲಿ. ಸಾಧ್ಯವಾದಷ್ಟು ಕೂಡ ಈ ಪ್ರಯಾಣದಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಮಕರ ರಾಶಿಯವರು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಅಥವಾ ಎಕ್ಕದ ಗಿಡಕ್ಕೆ ಬೆಲ್ಲವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಈ ವಾರ ಸ್ವಲ್ಪ ಅವಘಡಗಳು ಅಥವಾ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ರಾಶಿ ಅಧಿಪತಿ ರಾಶಿಯಲ್ಲೇ ಇದ್ದಾನೆ. ಚಂದ್ರ ತೃತೀಯ ಚತುರ್ಥ ಪಂಚಮ ಷಷ್ಠ ಭಾವದಲ್ಲಿ ಸಂಚಾರದ ಕಾಲ. ಕುಂಭರಾಶಿಯವ್ರಿಗೂ ಸಹಿತ ನಾನು ಹೇಳ್ತಾ ಇದ್ದೇನೆ, ನಿಜವಾಗ್ಲೂ ಕೇಳ್ತಾರೆ ಕೆಲವರು ನನ್ನ, ಕುಂಭರಾಶಿಯವ್ರಿಗೆ ಸಾಡೆ ಸಾತಿ ಇದೆಯಾ ಗುರುಗಳೇ ಏನು? ಕುಂಭರಾಶಿಯವ್ರಿಗೆ ಅತ್ಯುತ್ತಮ ಶುಭದ ಕಾಲ, ಎಕ್ಸಲೆಂಟ್ ಕಾಲ. ನೀವು ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದು, ಧನಸ್ಥಾನದಲ್ಲಿ ರಾಹು ಇದ್ದಾನೆ, ನೀವು ಎಷ್ಟು ದುಡಿತೀರೋ ಅಷ್ಟು ದುಡೀರಿ, ಮ್ಯಾಕ್ಸಿಮಮ್ ಶುಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಶುಕ್ರ ನಿಮ್ಮ ರಾ ಅಂದರೆ ನಿಮ್ಮ ಯೋಗಾಧಿಪತಿ ಶುಕ್ರ ನೀಚ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಶುಕ್ರನ ತತ್ವವನ್ನು ಆಡ್ ಮಾಡ್ಕೋಬೇಕಾಗ್ತದೆ. ವಿಪರೀತವಾಗಿ ದುಡ್ಡು ಬರ್ತದೆ ಒಂದೊಂದ್ಸರಿ, ಹಾಗೆ ವಿಪರೀತವಾದಂಥ ಕಷ್ಟ ನಷ್ಟಗಳು ಕೂಡ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ವಾಹನದ ಬಲ್ಲಿ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಿ ಕುಜನ ತತ್ವ ಪಂಚಮಕ್ಕೆ ಹೋಗಿರೋದ್ರಿಂದ ಯಾವುದೇ ಆದಂಥ ಸ್ನೇಹಿತರಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಆ ವಿಚಾರವಾಗಿ ಕುಂಭರಾಶಿಯವರು ಸ್ನೇಹಿತರೊಟ್ಟಿಗೆ ಉತ್ತಮ ಸೌದಾರ್ಯ ಅಥವಾ ಸೌಂದ ಸೌದಾ ಔದಾರ್ಯವಾಗಿರ್ತಕ್ಕಂಥ ಮಾತುಕತೆಗಳು ಮುಖ್ಯ. ಸುಮ್ಮನೆ ಒಮ್ಮೆಲೆ ಒಮ್ಮೆಲೆ ಮನಸ್ತಾಪಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಅಷ್ಟು ಉತ್ತಮ ಅಲ್ಲ. ಹೆಂಡತಿಗೋಸ್ಕರ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಕುಂಭರಾಶಿಯವರಿಗೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಹಾಗೆ ಸಾಧ್ಯವಾದಷ್ಟು ಕೆಲಸದ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ನಿಮ್ಮ ವ್ಯವಹಾರಗಳು ತುಂಬ ಸೂಪರಾಗಿ ನಡೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಶುಕ್ರ ಶಾಂತಿಗೋಸ್ಕರ ಶ್ರೀ ಸೂಕ್ತವನ್ನು ಪಠನೆ ಮಾಡಿ. ಕುಂಭರಾಶಿಯಲ್ಲಿ ಯಾರಿದ್ದೀರೋ ಅತ್ಯಂತ ಉತ್ತಮದ ಕಾಲ ಬರ್ತದೆ. ಕೊನೆಯದಾಗಿ ಮೀನರಾಶಿಯವರ ವಾರದ ಫಲಾಫಲ ನೋಡಿ. ಮೀನರಾಶಿಯವರಿಗೆ ರಾಶಿಯಾಧಿಪತಿ ತೃತೀಯ ಭಾವದಲ್ಲಿ ಕುಜನೊಟ್ಟಿಗಿದ್ದ, ಈಗ ಕುಜ ಕೂಡ ಬದಲಾವಣೆಯನ್ನು ತಗೊಂಡಿದ್ದಾನೆ. ಎರಡರ ಅಧಿಪತಿ ನಾಲ್ಕಕ್ಕೆ ಹೋಗಿದ್ದಾನೆ. ಹಾಗೆ ಪಂಚಮ ಸ್ಥಾನದಲ್ಲಿ ಬುಧನಿದ್ದಾನೆ, ಆರ ಸ್ಥಾನದಲ್ಲಿರ್ತಕ್ಕಂಥದ್ದು ಬುಧನಿದ್ದಾನೆ, ವಾಪಸ್ ಬಂದಿದ್ದಾನೆ. ಮತ್ತೆ ಸಪ್ತಮ ಭಾವದಲ್ಲಿ ಶುಕ್ರ ಕೇತುರಿದ್ದಾರೆ. ಒಂದು ರೀತಿಯಾಗಿ ಮಿಶ್ರ ಫಲಗಳು ಮೀನರಾಶಿಯವರಿಗೆ ನಾವು ನೋಡ್ತೇವೆ. ಯಾರು ಮೀನರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಬಂಡವಾಳ ರಹಿತವಾಗಿರ್ತಕ್ಕಂಥ ಬಿಸ್ನೆಸ್ಸು ಓಕೆ. ಹಾಗೆ ಸಂಗಾತಿಗಳೊಟ್ಟಿಗೆ ಮನಸ್ತಾಪಗಳು ಬೇಡ, ಸ್ವಲ್ಪ ಡಿಟ್ಯಾಚ್ಮೆಂಟ್ ಜಾಸ್ತಿ ತೋರಿಸ್ತದೆ. ಆಸಕ್ತಿ ಕಡಿಮೆ ಇರ್ತಕ್ಕಂಥದ್ದು ತೋರಿಸುತ್ತೆ ನಮಗೆ ಈ ವಿಚಾರದಲ್ಲಿ. ಸಂಗಾತಿಗಳೊಟ್ಟಿಗೆ ಆಸಕ್ತಿ ಕಡಿಮೆ ಆಗ್ತಕ್ಕಂಥದ್ದು ತೋರಿಸುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಮುನ್ನಡೆ ಸಾಧಿಸ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬುದ್ಧಿಯ ಸ್ಥಾನದಲ್ಲಿ ಬುಧನಿದ್ದಾನೆ. ಒಂದು ರೀತಿಯಾಗಿ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಮುಖ್ಯ. ಇದ್ದಕ್ಕಿದ್ದಾಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಆರೋಗ್ಯದ ವಿಚಾರದಲ್ಲೂ ಎಚ್ಚರಿಕೆ. ಆದರೆ ಒಂದು ಮೀನರಾಶಿಯವ್ರಿಗೆ ಏನಾದರೂ ಹೊಸದಾಗಿ ಕೆಲಸ ಪ್ರಯತ್ನ ಮಾಡ್ತಿದ್ದೀರಿ, ಸರ್ಕಾರ ಯೋಗದ ಕೆಲಸ ಸಾಧ್ಯತೆ ಇದೆಯಾ, ಆ ಒಂದು ಈ ವಾರ ಸ್ವಲ್ಪ ಸಾಧ್ಯತೆ ಯಾವುದಾದ್ರೂ ವಿಚಾರದಲ್ಲಿ ಸ್ವಲ್ಪ ಸಾಧ್ಯತೆ ತುಂಬ ಜಾಸ್ತಿ ಬರ್ತದೆ. ಒಟ್ಟಾರೆಯಾಗಿ ಕೆಲಸದಲ್ಲಿ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಬಹಳ ಮುಖ್ಯ. ರಾಯರ ನಾಮಸ್ಮರಣೆ ಹಾಗೆ ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಇಷ್ಟು ವಾರದ ಫಲಾಫಲಗಳಿರ್ತಕ್ಕಂಥದ್ದು. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.